ಜುಲೈ 3ರಂದು ಭಾರತದ ದೇಶದ ಕ್ರೈಸ್ತ ದಿನಾಚರಣೆ. ಯೇಸು ಕ್ರಿಸ್ತರ 12 ಮಂದಿ ಶಿಷ್ಯರಲ್ಲಿ ಒಬ್ಬರಾದ ಥಾಮಸ್ ಎಂಬುವವರು ಭಾರತ ದೇಶಕ್ಕೆ ಬಂದಂತಹ ದಿನ ಜುಲೈ 3 ಆಗಿದ್ದು, ಅವರು ಮೊದಲು ಮದ್ರಾಸ್, ಕೇರಳ ಸೇರಿದಂತೆ ಇತರ ಭಾರತದ ದೇಶದಾದ್ಯಂತ ಯೇಸು ಕ್ರಿಸ್ತರ ಸಂದೇಶಗಳನ್ನ ಸಾರುತ್ತಾ ಕೊನೆಗೆ ಈಗಿನ ಚೆನ್ನೈನಲ್ಲಿ ರಕ್ತ ಸಾಕ್ಷಿಯಾದರು. ಅವರು ಭಾರತ ಪ್ರದೇಶಕ್ಕೆ ಬಂದು ದಿನದ ಪ್ರಯುಕ್ತ ತರೀಕೆರೆಯು ಯುನೈಟೆಡ್ ಕ್ರಿಶ್ಚಿಯನ್ ಫೆಲೋಶಿಪ್ ಅವರ ವತಿಯಿಂದ ಈ ದಿನ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಅರ್ಹರೆಲ್ಲರೂ ಇದರಲ್ಲಿ ಭಾಗವಹಿಸಿ ರಕ್ತದಾನ ಮಾಡಬೇಕು ಎಂದು ತರೀಕೆರೆ ಕೋಡಿ ಕ್ಯಾಂಪ್ನಲ್ಲಿ ಇರುವ ಆರ್ಸಿ ಚರ್ಚ್ನ ಫಾದರ್ ಎಲಿಯಾಸ್ ಹೇಳಿದರು. ತರೀಕೆರೆಯ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಯುನೈಟೆಡ್ ಕ್ರಿಶ್ಚಿಯನ್ ಫೆಲೋಶಿಪ್ ತರೀಕೆರೆ ಇವರ ವತಿಯಿಂದ ನಡೆದ ರಕ್ತದಾನ ಶಿಬಿರದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಫಾದರ್ ಎಲಿಯಾಸ್ ಅವರು, ಬಿಪಿ, ಶುಗರ್ ಇನ್ನಿತರೆ ಯಾವುದೇ ರೋಗವಿಲ್ಲದ ಸಾಮಾನ್ಯ ವ್ಯಕ್ತಿ 60 ದಿನಗಳಿಗೊಮ್ಮೆ ರಕ್ತ ದಾನ ಮಾಡಬಹುದಾಗಿದ್ದು, ಆರೋಗ್ಯವಂತರಲ್ಲಿಯೂ ಕೂಡ ರಕ್ತದಾನ ಮಾಡುವುದರಿಂದ ರಕ್ತದ ಅವಶ್ಯಕತೆ ಉಳ್ಳ ಅನೇಕ ಜೀವಗಳನ್ನ ರಕ್ಷಿಸುವಂತಹ ಸುವರ್ಣಾವಕಾಶ ದೊರೆಯುತ್ತದೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ತರೀಕೆರೆ ಯುನೈಟೆಡ್ ಕ್ರಿಶ್ಚಿಯನ್ ಫೆಲೋಶಿಪ್ ಅಧ್ಯಕ್ಷರಾದ ಪಾಸ್ಟರ್ CS ಜೋಶ್ ಮಾತನಾಡಿ, ಇಂದು ಆಯೋಜಿಸಲಾಗಿರುವ ರಕ್ತದಾನ ಶಿಬಿರದಲ್ಲಿ ಕ್ರಿಶ್ಚಿಯನ್ ಸಮಾಜ ಬಾಂಧವರಲ್ಲದೆ ನಗರದ ಮತ್ತು ಆಸುಪಾಸಿನ ಗ್ರಾಮಗಳ ನೂರಾರು ಆರೋಗ್ಯವಂತ ಯುವಕರು ರಕ್ತದಾನ ಮಾಡುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಮೆಗ್ಗಾನ್ ಬೋಧನಾ ಜಿಲ್ಲಾಸ್ಪತ್ರೆಯ 13 ಮಂದಿ ಸಿಬ್ಬಂದಿ ವರ್ಗದವರಿಂದ ಬ್ಲಡ್ ಬ್ಯಾಂಕ್ ಕೋಆರ್ಡಿನೇಟರ್ ಅವರಾದ ಎಸ್ಎ ಹನುಮಂತಪ್ಪ, ಯುನೈಟೆಡ್ ಕ್ರಿಶ್ಚಿಯನ್ ಫೆಲೋಶಿಪ್ನ ಕಾರ್ಯದರ್ಶಿ ಮಂಜಪ್ಪ, ಸಮಾಜ ಸೇವಕರಾದ ಸೆಲ್ವಿನ್ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Pradeepa HE, NKS TV4 news, Tarikere.
ಹಿಂದೆನೆ ಸುಮಾರು ಒಂದು 52 ಇಸ್ವಿಯಲ್ಲಿ ಅವರು ಭಾರತ ದೇಶಕ್ಕೆ ಬಂದರು. ಕೇರಳದ ಕರೆಮನೂರ್ ಅಂತ ಹೇಳ್ಕೊಂಡು ಒಂದು ಸ್ಥಳದಲ್ಲಿ ಬಂದು ಇಳಿದ್ರು ಅವರು 52 ಇಸ್ವಿಯಲ್ಲಿ. ಆಮೇಲೆ ಅಲ್ಲಿಂದ ಬಂದು ಆಗ ಕ್ರೈಸ್ತ ವಿಶ್ವಾಸವನ್ನ ಭಾರತ ದೇಶಕ್ಕೆ ತಂದವರು. ಅವರು ಅಷ್ಟು ದೂರ ಪ್ರಯಾಣ ಮಾಡಿಕೊಂಡು ಎಲ್ಲ ಕುಟುಂಬ ಫ್ಯಾಮಿಲಿ ಬಿಟ್ಟು ಬರ್ಲಿಕ್ಕೆ ಒಂದೇ ಒಂದು ಕಾರಣ ಏನಂತ ಹೇಳಿದ್ರೆ, ಅವರು ಯೇಸುವಿನ ಶಿಷ್ಯರಾಗಿದ್ರು. ಶಿಷ್ಯರಾದ್ಮೇಲೆ ಯೇಸು ಶಿಲುಬೆಯಲ್ಲಿ ಹಾಕಿ ಕೊಂದ್ರು, ಕೊಂದು ಸಮಾಧಿ ಮಾಡಿದ್ರು. ಮತ್ತೆ ಯೇಸು ಮೂರನೇ ದಿನ ಮುಂಚೆ ಹೇಳಿದ್ರು ಎದ್ದು ಬರ್ತೀನಿ ಅಂತ. ಹಾಗೆ ಪುನರುತ್ಥಾನವಾದರು. ಪುನರುತ್ಥಾನವಾಗಿ ಶಿಷ್ಯರಿಗೆ ದರ್ಶನ ಕೊಟ್ಟರು. ಅವಾಗ ಥಾಮಸ್ ಇರ್ಲಿಲ್ಲ. ಶಿಷ್ಯರು ಹೇಳ್ತಾ ಇದ್ದಾರೆ ಥಾಮಸ್ನಿಗೆ, ನಾವು ಯೇಸು ನೋಡಿದ್ದೇವೆ, ಅವ್ರು ಎದ್ದು ಬಂದಿದ್ದಾರೆ ಅಂತ. ಆವಾಗ ಥಾಮಸ್ ಹೇಳ್ತಾನೆ, ಸಾಧ್ಯನೇ ಇಲ್ಲ, ನಾನು ನಂಬೋದಿಲ್ಲ, ಅವರ ಗಾಯನ ನೋಡ್ಬೇಕು. ಶಿಲುಬೆಗೆ ಹಾಕುವಾಗ ಒಂದು 5 ಗಾಯಗಳಿತ್ತು, ಮೊಳೆ ಹೊಡೆದ ಜಾಗ, ಅದನ್ನ ನೋಡ್ಬಿಟ್ಟು ನಾನು ಬೆರಳು ಹಾಕ್ಬೇಕು, ನಂಬಲ್ಲ ಅಂತ. 8 ದಿನ ಆದ್ಮೇಲೆ ಶಿಷ್ಯರು ಅಲ್ಲಿ ಕೋಣೆಯಲ್ಲಿ ಒಂದು ಕೂತ್ಕೊಂಡಿದ್ರು. ಆವಾಗ ಯೇಸ್ವಾಮಿ ದರ್ಶನ, ಥಾಮಸ್ ಕೂಡ ಅಲ್ಲಿದ್ದ. ಯೇಸ್ವಾಮಿ ಅವ್ರ ಮಧ್ಯೆ ಬರ್ತಾರೆ, ಬಂದು ಹೇಳ್ತಾರೆ ತೋಮನಿಗೆ, ಥಾಮಸ್ ಇಲ್ಲಿ ಬಾ, ನಿನ್ನ ಕೈ ತಂದು ನನ್ನ ಗಾಯದಲ್ಲಿ ಹಾಕು ಅಂತ. ತಕ್ಷಣ ಆತನು ಹೇಳ್ತಾನೆ, ಓ ನನ್ನ ದೇವರೇ, ನನ್ನ ಪ್ರಭುವೇ ಅಂತ.
ಯಾಕೆಂದ್ರೆ ಯಾರು ನಂಬ್ತಾ ಇರ್ಲಿಲ್ಲ ಸತ್ತವರು ಎದ್ದು ಬರ್ತಾರಂತ. ಈತನು ಎದ್ದು ಬಂದ ಯೇಸನ್ನು ನೋಡ್ಬೇಕಾದ್ರೆ, ಗಾಯಗಳೆಲ್ಲ ನೋಡ್ಬೇಕಾದ್ರೆ, ಅದಕ್ಕೆ ಈ ಒಂದು ಸತ್ಯವನ್ನ ನಾನು ದೂರ ದೂರ ದೇಶಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆತನು ಭಾರತ ದೇಶ ಕೂಡ ಬಂದು ಎಲ್ಲ ಫ್ಯಾಮಿಲಿ ಬಿಟ್ಟು, ಮನೆ ಮಠ ಎಲ್ಲ ಬಿಟ್ಟು ಇಲ್ಲಿ ಬಂದು ಆತನೆಲ್ಲ ಯೇಸುಗೆಲ್ಲ ಸಾಕ್ಷಿ ಕೊಟ್ಟ. ಈ ಪ್ರಕಾರ ಈ ವಿಶ್ವಾಸವನ್ನ ಭಾರತ ದೇಶಕ್ಕೆ ತಂದರು. 2000 ವರ್ಷಗಳಿಂದ ಈ ವಿಶ್ವಾಸ ಭಾರತ ದೇಶದಲ್ಲಿ ಬಂದಿರುವಂಥದ್ದು. ಅದಕ್ಕೋಸ್ಕರ ಈತನು ಆ ವಿಶ್ವಾಸ ಮೂಲ ಆದ್ರಿಂದ ಇವತ್ತು ಸೇಂಟ್ ಥಾಮಸ್ ಆತನ ದಿನವನ್ನ ಅಖಿಲ ಭಾರತದ ಕ್ರೈಸ್ತ ದಿನ ಅಂತ ಆಚರಣೆ ನಾವು ಮಾಡ್ತೇವೆ. ಆದ್ರಿಂದ ಇವತ್ತು ಈ ದಿನ ನಾವು ನಮ್ಮಲ್ಲಿ ತುಂಬಾ ಡಿನಾಮಿನೇಷನ್ ಇದೆ, ಕ್ಯಾಥಲಿಕ್, ಪ್ರಾಟೆಸ್ಟೆಂಟ್, ಆಮೇಲೆ ಪೆಂಟೆಕೋಸ್ಟಲ್ಸ್ ಎಲ್ಲ ಉಂಟು. ಬಟ್ ಇವತ್ತು ಎಲ್ಲರೂ ಸೇರಿ ನಾವು ಒಂದಾಗಿ ಇವತ್ತು ಈ ಕ್ರೈಸ್ತರ ದಿನಾಚರಣೆಯನ್ನ ಅಂತ ನಾವು ಕೊಂಡಾಡ್ತಿದ್ದೀವಿ. ಅದಕ್ಕೋಸ್ಕರ ಈ ರಕ್ತದಾನ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾಕೆಂತ ಹೇಳಿದ್ರೆ ಈ ರಕ್ತ ಈ ಬಹಳ ಮುಖ್ಯವಾದದ್ದು. ವಿದ್ಯಾದಾನ ಶ್ರೇಷ್ಠವಾಗಿರೋದು, ಅನ್ನದಾನ ಶ್ರೇಷ್ಠವಾಗಿರೋದು, ಅದೇ ಪ್ರಕಾರ ರಕ್ತದಾನ ಶ್ರೇಷ್ಠವಾಗಿರುವಂಥದ್ದು. ಯಾಕೆಂದ್ರೆ ರಕ್ತದಾನ ಅಂತ ಹೇಳಿದ್ರೆ ಒಬ್ಬರಿಗೆ ಜೀವ ಕೊಡುವಂಥದ್ದು. ಅದರಿಂದ ಇಲ್ಲಿ ಯೇಸು ಸ್ವಾಮಿ ಶಿಲುಬೆ ಮೇಲೆ ತನ್ನ ರಕ್ತವನ್ನ ಸುರಿಸ್ತಾರೆ. ಯಾಕೆಂತ ಹೇಳಿದ್ರೆ ಬೈಬಲ್ ಹೇಳ್ತಾ ಇದೆ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ ಅಂತ. ಬಟ್ ಅಷ್ಟರ ತನಕ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಬಲಿಪಶುನ ಬಲಿಗಳನ್ನ ಅರ್ಪಿಸಿದ್ರು, ಆ ರಕ್ತವನ್ನ ಪಾಪ ಪರಿಹಾರಕ್ಕಾಗಿ.